Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಉಪಾಸನೆ ಚಿತ್ರದಲ್ಲಿ ಸಂಪಿಗೆ ಮರದ ಹಸಿರಲ್ಲಿ ನಡುವೆ ಕೋಗಿಲೆ ಹಾಡಿತ್ತು ಅಂತ ಸಾಂಗನ್ನು ಹಾಡ್ತಾಯಿದ್ದೀನಿ. ಬನ್ನಿ ಕೇಳೋಣ ಎಲ್ಲರೂ. ಸಂಪಿಗೆ ಮರದ ಹಸಿರಲಿ ನಡುವೆ ಕೋಗಿಲೆ ಹಾಡಿತ್ತು, ಸಂಪಿಗೆ ಮರದ ಹಸಿರಲಿ ನಡುವೆ ಕೋಗಿಲೆ ಹಾಡಿತ್ತು. ಚಿಕವ ಚಿಕವ ಎನ್ನುತ್ತ ತನ್ನಯ ಗೆಳೆಯರ ಕರೆದಿತ್ತು, ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಹಾಗಲೆ ಕಲೆತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ದೂರದ ಗುಡಿಯಲ್ಲಿ ಪೂಜೆಯ ವೇಳೆಗೆ ಗಂಟೆಯ ಮೊಳಗಿತು, ಟನ್ಗನ್ ಟನ್ಗನ್ ಎನ್ನುತ್ತ ಸೇವೆಗೆ ಎಲ್ಲರ ಕರೆದೀತು. ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಹಾಗಲೆ ಕಲೆತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ಹರಿಯುವ ನದಿಯ ನೋಡುತ್ತ ನಿಂತೆ ಅಲೆಗಳ ಕೊನೆದೀತು, ಹರಿಯುವ ನದಿಯ ನೋಡುತ್ತ ನಿಂತೆ ಅಲೆಗಳ ಕೊನೆದೀತು. ಕಲ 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 ಮಂಜುಳ ನಾದವು ಕಿವಿಗಳ ತುಂಬಿತು, ಅದ ಕೇಳಿ ನಾ ಮೈ ಮರತೆ, ಸ್ವರವೊಂದು ಹಾಗಲೆ ಕಲೆತೆ, ಹಾಡಿದೆ ಈ ಕವಿತೆ, ನಾ ಹಾಡಿದೆ ಈ ಕವಿತೆ. ಫ್ರೆಂಡ್ಸ್, ಈ ಸಾಂಗು ತಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಈ ಮೂವಿ ತುಂಬ ತುಂಬಾ ಹಳೇ ಮೂವಿ ಇದು, ಉಪಾಸನೆ ಚಿತ್ರ. ನಾವು ಸಣ್ಣ ಮಕ್ಕಳಾಗಿದ್ದಾಗ ಬಂದಿತ್ತೇನೋ ಅಂತ ಅನಿಸುತ್ತೆ. ನನಗೆ ತುಂಬ ಬುದ್ಧಿ ಬಂದ ಮೇಲೆ ಈ ಸಾಂಗು ಎಲ್ಲ ರೇಡಿಯೋಗಳಲ್ಲಿ ಬರ್ತಾಯಿತ್ತು. ಆವಾಗ ತುಂಬ ಹಳೆಯ ಸಾಂಗ್ ಇದು, ಹಾಗೆ ಕೇಳ್ತಾಯಿದ್ವು. ಆ ಚಿಕ್ಕ ವಯಸ್ಸಿನಲ್ಲಿ ಎಂಥ ಸಾಂಗ್ ಆಗಲಿ ನಾವು ಒಂದು ಸಲ ಎರಡು ಸಲ ಕೇಳಿದ್ದೀವಂದರೆ ಅದು ಹಾಗೆ ಬಾಯಿಗೆ ಬಂದ್ಬಿಡೋದು ಫ್ರೆಂಡ್ಸ್. ಆವಾಗ ನಾವು ಸಣ್ಣ ವಯಸ್ಸಿನಲ್ಲಿದ್ದಾಗ. ಈಗ ಅದೇ ಸಾಂಗು ನನಗೆ ಈಗಲೂ ಬಾಯಿಗೆ ಬರುತ್ತೆ. ಆ ಸಾಂಗು ಬಾಯಿಗೇ ಹಾಡಿದ್ದು ಈ ಸಾಂಗನ್ನು ತುಂಬ ಚೆನ್ನಾಗಿದೆ ಅಂತ ನಾನು ಅಂದ್ಕೊಳ್ತೀನಿ.
ಎಲ್ಲ ಫ್ರೆಂಡ್ಸ್ಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ, ಎಲ್ಲರಿಗೂ ಕೋರ್ತಾಯಿದ್ದೀನಿ. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿರ್ತೀರ, ಸಂತೋಷ ಪಟ್ಕೊಂಡಿರ್ತೀರ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈ ಸಾಂಗು ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಅಂತಂದರೆ ನೋಡಿ, ಅಷ್ಟು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಈ ಕವಿ ಅಷ್ಟು ಅದ್ಭುತವಾಗಿ ಬರೆದಿದ್ದಾನೆ ನೋಡಿ. ಸಂಪಿಗೆ ಮರದ ಹಸಿರಲ ನಡುವೆ ಕೋಗಿಲೆ ಹಾಡಿತ್ತು, ಎಷ್ಟು ಅದ್ಭುತ ಅಲ್ವಾ? ಚಿಕ್ಕವ ಚಿಕ್ಕವ ಎನ್ನುತ್ತ ತನ್ನೆಯ ಗೆಳೆಯರ ಕರೆದಿತ್ತು. ಏನು ಅದ್ಭುತವಾಗಿ ಬರೆದಿದ್ದಾರೆ ಅಂತಂದರೆ ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಹರಿಯುವ ನದಿಯ ನೋಡುತ್ತ ನಿಂತೆ ಹಳೆಗಳ ಕುಣಿದಿತ್ತು ಅಂದರೆ ನೋಡಿ, ಈ ಅದ್ಭುತವಾದ ಕಳೆಗಳನ್ನು ವರ್ಣಿಸಿ ಬರೆದಿರುವಂತಹ ಆ ಕವಿಗೆ ನಿಜವಾಗಲೂ ನಾವು ಹ್ಯಾಟ್ಸಪ್ಪನ್ನು ಹೇಳಬೇಕಾದ್ದೆ. ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಈ ಸಾಂಗನ್ನು. ನಾವು ಹಾಡಲಿಕ್ಕೇನೂ ಅಷ್ಟು ಈಸಿಯಾಗಿದೆ. ಅಂದರೆ ನಮ್ಮ ಗಂಟಲು ಸ್ವರ ಒಂದು ಸರಿಯಾಗಿ ಬರಬೇಕಷ್ಟೇ ಹೊರತು ಹಾಡಲಿಕ್ಕೇನೂ ಅಷ್ಟು ಈಸಿಯಾಗಿದೆ ಫ್ರೆಂಡ್ಸ್, ಅಷ್ಟು ಅದ್ಭುತವಾಗಿದೆ. ಎಲ್ಲರಿಗೂ ಈ ಸಾಂಗನ್ನು ಕೇಳಿದವರೆಲ್ಲರಿಗೂ ನಾನು ಹ್ಯಾಟ್ಸಪ್ಪನ್ನು ಹೇಳ್ತೀನಿ. ಪ್ರತಿಯೊಬ್ಬರು ನಮ್ಮ ಚಾನಲನ್ನು ನೋಡಿ, ನಮ್ಮ ವೀಡಿಯೋಸನ್ನು ನೋಡಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ನಿಜವಾಗಲೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಫ್ರೆಂಡ್ಸ್, ಯಾರು ನಮ್ಮ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಅದ್ಭುತವಾದಂತಹ ಈ ಸಾಂಗ್ಗೆ ಒಳ್ಳೆ ಲೈಕ್ಸ್ ಬರಲಿ, ಒಳ್ಳೆ ಕಾಮೆಂಟ್ಸ್ ಬರಲಿ ಅಂತ ನಾನು ಅಂದ್ಕೊಳ್ತೀನಿ. Thank you, thank you very much.